ಸಂವಿಧಾನ ಅಂದರೆ ಇಡೀ ರಾಷ್ಟ್ರದ ಮೂಲ ಚೌಕಟ್ಟನ್ನು ನಿಯಂತ್ರಿಸಬೇಕಾದ ವ್ಯವಸ್ಥೆಗೆ ಸಂವಿಧಾನ ಎನ್ನುತ್ತೇವೆ. ಸಂವಿಧಾನವನ್ನು ರಚಿಸಲು ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿನಗಳನ್ನು ತೆಗೆದುಕೊಂಡರು. ಇದು ಎಷ್ಟರಲ್ಲಿ ಅಂಗೀಕರಿಸಲ್ಪಟ್ಟಿತಪ್ಪ ಅಂದ್ರೆ ನವೆಂಬರ್ 26, 1949ರಂದು ಅಂಗೀಕರಿಸಲ್ಪಟ್ಟಿತು. ಇದು ಎಷ್ಟರಲ್ಲಿ ಜಾರಿಗೆ ತರಲಾಯಿತಂದರೆ ಜನವರಿ 26, 1950ರಂದು ಜಾರಿಗೆ ತರಲಾಯಿತು. ಏಕೆ ಆ ದಿನವಂದೇ ಜಾರಿಗೆ ತರಲಾಯಿತಪ್ಪ ಅಂದ್ರೆ ರಾವಿ ನದಿಯ ದಂಡೆ ಮೇಲೆ ಜವಾಹರ್ಲಾಲ್ ನೆಹರು ಅವರು ಪೂರ್ಣ ಸ್ವರಾಜ್ಯವಾದ ದಿನವೆಂದು ಘೋಷಣೆ ಮಾಡಿದ್ದಕ್ಕಾಗಿ 1950ರಂದು ಜಾರಿಗೆ ತರಲಾಯಿತು. ಹಾಗೆ ಅಂಗೀಕರಿಸಲಾಯಿತು. ಭಾರತದ ಸಂವಿಧಾನದ ಪೂರ್ವ ಪೀಠಿಕೆಯನ್ನು ರಾಜಕೀಯ ಒಡವೆ ಎಂದು ಕರೆದರು. ಹಾಗೆ ಕೆ.ಎಂ. ಮುನ್ಷಿ ಅವರು ರಾಜಕೀಯ ಜನಕ ಎಂದು ಕರೆದರು. ಇದರ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಾಗಿದ್ದರು. ಇದರ ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಾಗಿದ್ದರು. ಹಲವಾರು ಸಂಸ್ಥೆಗಳು ಸೇರಿ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರುವಂಥ ಮುಖ್ಯಾಂಶಗಳನ್ನು ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗಿದೆ. 1776ರಲ್ಲಿ ಅಮೆರಿಕ ಕ್ರಾಂತಿಯಾಗುತ್ತೆ. ಸೃಷ್ಟಿಯಲ್ಲಿ ಎಲ್ಲ ಜನರು ಸಮಾನರು ಎಂಬ ಘೋಷಣೆಯನ್ನು ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ 1786ರಲ್ಲಿ ಫ್ರೆಂಚ್ ಕ್ರಾಂತಿ ಆಗುತ್ತೆ. ಸ್ವಾತಂತ್ರ್ಯ, ಸಮಾನತೆ, ಸೋದರತ್ವ ಮುಖ್ಯವಾದ ಅಂಶವನ್ನು ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗುತ್ತದೆ. ಅದೇ ರೀತಿಯಾಗಿ 1917ರಲ್ಲಿ ರಷ್ಯಾ ಕ್ರಾಂತಿ ಆಗುತ್ತೆ. ಸಾಮರ್ಥ್ಯಕ್ಕನುಸಾರವಾಗಿ ದುಡಿಯಬೇಕು, ಅಗತ್ಯಕ್ಕನುಸಾರವಾಗಿ ಪಡೆಯಬೇಕು. ಅದನ್ನು ಸಹ ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗುತ್ತದೆ. ರಾಜ್ಯ ನಿರ್ದೇಶಕ ತತ್ವಗಳು ಐರ್ಲೆಂಡ್ನಿಂದ, ಅದನ್ನು ಸಹ ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗುತ್ತದೆ. ಹಲವಾರು ವಿಷಯಗಳು ಸಹ ನಮ್ಮ ಸಂವಿಧಾನಕ್ಕೆ ಅಳವಡಿಸಿಕೊಳ್ಳಲಾಗುತ್ತದೆ. 1918ರ ಘೋಷಣೆ ಅಂದರೆ ವಿಶ್ವದ ಅತಿ ದೊಡ್ಡ ಘೋಷಣೆ ಅಂದರೆ 1948ರ ಘೋಷಣೆ ಎಂದು ಹೇಳುತ್ತೇವೆ. ಅದು ಯಾವುದಪ್ಪ ಅಂದ್ರೆ ಮಾನವ ಹಕ್ಕುಗಳ ರಕ್ಷಣೆ. ಭಾರತ ರಕ್ಷಿಸಿ, ರಷ್ಯಾ ರಕ್ಷಿಸಿ ಎಂದು ಹೇಳಿಲ್ಲ, ಮಾನವ ಹಕ್ಕುಗಳು ರಕ್ಷಿಸಿ ಎಂದಿತು. ಏಕೆಂದರೆ ಎರಡನೇ ಮಹಾಯುದ್ಧದಲ್ಲಿ ಭೂಮಿ ಕುಸಿದು ಹೋಗುವ ಸಂದರ್ಭದಲ್ಲಿ ಈ ಮಾತು ಹೇಳುತ್ತಾರೆ. ತೆಲುಗುವಿನ ಕವಿ ಅಪ್ಪುರಾವ್ ಗುರಡ್ಜೋಡ ಒಂದು ಮಾತು ಹೇಳುತ್ತಾರೆ, ದೇಶమంಟೆ ಮಂಟಿ ಕಾದು, ದೇಶమంಟೆ ಮನುಷ್ಯರು. ಅಂದರೆ ದೇಶವೆಂದರೆ ಕಲ್ಲು ಮುಳ್ಳು ಅಲ್ಲ ಕಣಯ್ಯ, ದೇಶದಲ್ಲಿರ್ತಕ್ಕಂಥ ಜನರು ಎಂಬ ಮಾತನ್ನು ಹೇಳುತ್ತಾರೆ. ಅದೇ ರೀತಿಯಾಗಿ ಭಾರತದಲ್ಲಿರ್ತಕ್ಕಂಥ ಮನುಷ್ಯರು, ಅಮೆರಿಕದ ಮನುಷ್ಯರು, ಶ್ರೀಲಂಕಾದ ಮನುಷ್ಯರು, ಇವರೆಲ್ಲರೂ ಒಂದೇ, ಇವರನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ ಎಂದು ತಿಳಿಸಿಕೊಡುವ ಘೋಷಣೆ ಯಾವುದಾದರೂ ಇದ್ದರೆ ಅದು ನಮ್ಮ ಭಾರತ ಸಂವಿಧಾನದ ಘೋಷಣೆ ಎಂದು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ಅದೇ ರೀತಿಯಾಗಿ ಜವಾಹರ್ಲಾಲ್ ನೆಹರು ಅವರ ತಂದೆಯಾದ ಮೋತಿಲಾಲ್ ನೆಹರು ಅವರು ಬ್ರಿಟಿಷರಿಗೆ ಒಂದು ಕಿವಿಮಾತು ಹೇಳುತ್ತಾರೆ, ದೇಶ ಸುಮ್ಮನೆ ಆಳ್ವಿಕೆ ಮಾಡಬೇಡರಿ, ನಿಮಗೆ ಸಂವಿಧಾನ ಕೊಡುತ್ತೇವೆ, ಅದರ ಮೂಲಕ ನೀವು ನಮ್ಮನ್ನು ಆಳ್ವಿಕೆ ಮಾಡಿರಿ ಎಂದು ಹೇಳುತ್ತಾರೆ. ಆಗ ಜವಾಹರ್ಲಾಲ್ ತಂದೆಗೆ ತಿರುಗಿ ಬಿದ್ದ ಮಗನೇ ಅವರೇ ಇದ್ದರೆ ಅದು ಜವಾಹರ್ಲಾಲ್ ನೆಹರು. ಒಬ್ಬ ವಿದ್ಯಾವಂತರು ಕಲಿತು ಮಾಡಿದರೆ ಆಗುವುದಿಲ್ಲ, ಇಲ್ಲಿ ದೇಶದಲ್ಲಿರ್ತಕ್ಕಂಥ ಜನಗಳು ಮತಗಳ ಮೂಲಕ ಆರಿಸುವುದಾದರೆ ಅಭಿಪ್ರಾಯವಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿಯಾಗಿ ಪಾಕಿಸ್ತಾನವನ್ನು ಜಿನ್ನಾವರ ನೇತೃತ್ವದಲ್ಲಿ ಪಾಕಿಸ್ತಾನವನ್ನು ಮುಸ್ಲಿಂ ರಾಷ್ಟ್ರ ಎಂದು ಕರೆದರೆ, ಭಾರತದ ಚಿಂತಕರು ಒಂದು ಮಾತು ಹೇಳುತ್ತಾರೆ, ನಾವು ಮುಸ್ಲಿಮರು ಹೋರಾಡಿದ್ದೇವೆ, ಎಲ್ಲ ಜಾತಿ ಕ್ರೈಸ್ತ, ಬುದ್ಧ, ಹಲವಾರು ಜಾತಿಗಳು ಹೋರಾಡಿದ್ದೇವೆ, ಇದಕ್ಕೆ ಜಾತ್ಯತೀತ ರಾಷ್ಟ್ರ ಎಂದು ಹೆಸರಿಡೋಣ ಎಂಬ ಮಾತನ್ನು ಹೇಳುತ್ತಾರೆ. ಅದೇ ರೀತಿಯಾಗಿ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಕುವೆಂಪು ಅವರು ರೈತರ ಕುರಿತು ಒಂದು ಮಾತು ಹೇಳುತ್ತಾರೆ, ಕತ್ತಿ ವಿದೇಶಿಯದಾದರೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತೀದ ಹೃದಯದ ಹೂವೆ. ಡಾಕ್ಟರ್ BR Ambedkar ಅವರು ನಮ್ಮ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಇರತಕ್ಕಂಥ ಸಂವಿಧಾನವನ್ನು ಬರವಣಿಗೆಗಾರನಿಗೆ ಒಂದು ಮಾತು ಹೇಳುತ್ತಾರೆ, ಅಪ್ಪ ಇದು ದುಂಡ, ಇದು ಚೆನ್ನಾಗಿ ಬರೀ, ನಿನಗೆ ಎಷ್ಟು ಬೇಕು ಸಂಬಳ ನಾವು ಕೊಡುತ್ತೇವೆ ಅಂತಾರೆ. ಆಗ ಅವರು ಅನ್ನುತ್ತಾರೆ, ನನಗೆ ಸಂಬಳ ಬೇಡಿ ಸರ್, ಇದರಲ್ಲಿ ಒಂದು ಪುಟಕ್ಕೂ ಒಂದೊಂದು ನನ್ನ ಸಹಿ ಬೇಕು ಅಂತ ಹೇಳ್ತಾರೆ. ಆಗ ಅಂಬೇಡ್ಕರ್ ಅವರು ಹೇಳಿಲ್ಲ, ಅಯ್ಯೋ ನನ್ನ ಹೆಸರು ಬದಲಿಗೆ ಅವನ್ಯಾರ ಹೆಸರು ಬರೆಯುತ್ತಿದ್ದಾನಲ್ಲ, ನನ್ನ ತಂದೆ ಹೆಸರು ಬದಲ ಬರೆಯುವಾಗಿ ಅವನ ಹೆಸರು ಬರೆಯುತ್ತಿದ್ದಾನಲ್ಲ. ನಾವು ನೋಡಿರಬಹುದು, ಇಲ್ಲೇ ಯಾವುದಾದ್ರೂ ಸಮಯ ಸಂದರ್ಭ ಈ ಕಾರ್ಯಕ್ರಮದಲ್ಲಿ ಯಾರಿಗೋ ಒಬ್ಬ ವ್ಯಕ್ತಿಗೆ ಮಿಸ್ ಆದರೆ ಅವರು ಎಷ್ಟೊಂದು ಸಿಟ್ಟಾಗುತ್ತಾರೆ. ಆದರೆ ಅಂಬೇಡ್ಕರ್ ಅವರು ಏನೂ ಅಲ್ಲಿಲ್ಲ, ಯಾಕಲ್ಲಿ ಅಂದರು. ಈಗಲೂ ನಮ್ಮ ಸಂವಿಧಾನದ ಪುಸ್ತಕದಲ್ಲಿ ಅವನ ಒಂದೊಂದು ಪುಟಕ್ಕೂ ಒಂದು ಸಹಿ ಇದೆ. ಅದೇ ರೀತಿಯಾಗಿ ನಮ್ಮ ಸಂವಿಧಾನದ ಮೂಲಭೂತ ಹಕ್ಕುಗಳು 6, ಮೂಲಭೂತ ಕರ್ತವ್ಯಗಳು 11. 2005ರಲ್ಲಿ 11ನೇ ಕರ್ತವ್ಯವು 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಎಂದು ಹೇಳುತ್ತಾರೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ಇನ್ನೂ ಸರಿಯಾಗಿ ಆಗುತ್ತಿಲ್ಲ, ಏಕೆಂದರೆ ಬಡತನ ಮತ್ತು ಹಲವಾರು ಸಮಸ್ಯೆಗಳಿಂದ ನೆರವೇರುತ್ತಿಲ್ಲ. ಅದೇ ರೀತಿಯಾಗಿ ನಮ್ಮ ಸಂವಿಧಾನವನ್ನು ಹೀಲಿಯಂ ಕವಚದಿಂದ ರಕ್ಷಿಸಿ ಇಡಲಾಗುತ್ತದೆ. ಅದೇ ರೀತಿಯಾಗಿ ಇದರಲ್ಲಿ 284 ಸದಸ್ಯರಿದ್ದಾರೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೇನೆ.